ಅಲ್ಲಿ ಈ ಕಡೆ ಮನೋಜ್ ಮತ್ತು ರೋಹಿಣಿ ಇಬ್ಬರು ಕೂಡ ದೇವಸ್ಥಾನದ ಹತ್ರ ಬರ್ತಾರೆ. ದೇವಸ್ಥಾನದ ಹತ್ರ ಬಂದ್ಬಿಟ್ಟು ಸಿ ಸಿ ಟಿ ವಿ ಫೂಟೇಜನ್ನು ಕಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿ ಬಂದಿರ್ತಾರೆ. ಹಾಗೆ ಮೀನಾ ಅವರ ಅಮ್ಮ ಮತ್ತು ತಂಗಿನೂ ಕೂಡ ಅಲ್ಲೇ ಇರೋದ್ರಿಂದ ಕುಸುಮ ಅವರು ಬಂದ್ಬಿಟ್ಟು ಏನು ಅರ್ಚನೆ ಮಾಡಿಸೋದಕ್ಕೆ ಬಂದಿದ್ದೀರಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ ನಾವು ಬೇರೆ ಕೆಲಸದ ಮೇಲೆ ಬಂದಿದ್ದೀವಿ ಅಂತ ಹೇಳಿ ಮುಖನ ತಿರ್ಸ್ಕೊಳ್ತಾಳೆ. ಅಮ್ಮ ಇದೆಲ್ಲ ನಿನಗೆ ಬೇಕಿತ್ತೇನಮ್ಮ, ಅವರು ಉಗಿದ್ರೂ ಕೂಡ ಉಗಿಸ್ಕೊಂಡು ಆಮೇಲೆ ಒರೆಸ್ಕೊಂಡು ಅದನ್ನು ನಾನು ಅವ್ರೇನು ಅಂದೇ ಇಲ್ಲ ಅನ್ನೋ ರೀತಿ ಬರ್ತಿರಲ್ಲ, ನಿಮಗೆ ಏನು ಹೇಳಬೇಕು, ನಿನಗೂ ಅಕ್ಕನಿಗೂ ಎಷ್ಟು ಹೇಳಿದ್ರು ಬುದ್ಧಿನೇ ಬರೋದಿಲ್ಲ ಅಲ್ವಾ ಅಂತ ಹೇಳಿ ಕನಕ ಕುಸುಮನಿಗೆ ಹೇಳ್ತಾ ಇರ್ತಾಳೆ. ಅಯ್ಯೋ ಬಿಡೆ ಹೋಗಲಿ, ನಮ್ಮನೆಯವರು ಅಲ್ವಾ ಅಂತ ಹೇಳಿ ಮಾತಾಡ್ಸೋದಿಕ್ಕೋದೆ ಅವರು ಈ ರೀತಿ ಮಾತಾಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ, ಬಿಡೆ ಹೋಗಲಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಪೊಲೀಸ್ ಕೂಡ ಬರ್ತಾರೆ. ಪೊಲೀಸ್ ಬಂದು ಇದೇ ಇದೇ ದೇವಸ್ಥಾನ ಸರ್, ಇದೇ ದೇವಸ್ಥಾನ, ಅವನು ಇಲ್ಲಿಂದಾನೇ ಸರ್ ದುಡ್ಡಿಸ್ಕೊಂಡು ಹೋಗಿದ್ದು ಅಂದಾಗ, ಓ ಅವನು ನಾಮ ಹಾಕೋದನ್ನು ಇಲ್ಲಿಂದಾನೇ ಶುರು ಮಾಡ್ಕೊಂಡಿದ್ದಾನ, ಬನ್ನಿ ಅಂತ ಹೇಳಿ ಒಳಗಡೆ ಕರ್ಕೊಂಬರ್ತಾರೆ. ಹಾಗೆ ಮ್ಯಾನೇಜ್ಮೆಂಟ್ ಯಾರ್ರೀ ಇಲ್ಲಿ ದೇವಸ್ಥಾನದ್ದು ಅಂದಾಗ ನಾನೇ ಅಂತ ಹೇಳಿ ಒಬ್ಬ ಅಲ್ಲಿಗೆ ಬರ್ತಾನೆ. ಆಗ ಇಲ್ಲಿ ಮೊನ್ನೆ ಒಂದು ಕೇಸ್ ಆಗಿತ್ತು, ಒಬ್ಬ ಬಂದು ಇಲ್ಲಿ ದುಡ್ಡನ್ನ ತೊಗೊಂಡು ಹೋಗಿದ್ದಾನೆ. ಆ ದುಡ್ಡನ್ನು ತೊಗೊಂಡು ಹೋಗಿರೋನು ಫೋಟೋ ನಮ್ಮ ಹತ್ರ ಇಲ್ಲ, ಹಾಗೆ ಅವನು ಯಾರು ಏನು ಅನ್ನೋದು ನಮಗೆ ಬೇಕು, ಹಾಗೆ ಅವನ ಸಿ ಸಿ ಟಿ ವಿ ಫೂಟೇಜನ್ನು ಚೆಕ್ ಮಾಡಿಬಿಟ್ಟು ಅವ್ನ ಕಾಪಿನ ನಮಗೆ ಕೊಡಿ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಕೊಡ್ತೀನಿ ಅಂತ ಹೇಳಿ ಅವನು ಕೂಡ ಹೇಳ್ತಾರೆ. ಇನ್ನು ಪೊಲೀಸ್ ಕೂಡ ನಮಗೆ ಎಸ್ ಐ ಅವರು ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ದಾರೆ, ಕೊಡ್ತೀನಿ ಬನ್ನಿ ಸರ್ ಅಂತ ಹೇಳಿ ಹೇಳ್ತಾರೆ. ಹಾಗೆ ಇವರು ಕೂಡ ಒಳಗಡೆ ಹೋಗೋದಿಕ್ಕೆ ಅಂತ ಹೋದಾಗ, ಅಯ್ಯೋ ನೀವೆಲ್ಲಿಗ್ರಿ ಬರ್ತೀರಾ, ನಿಂತ್ಕೊಳ್ರಿ ಇಲ್ಲೇ, ನೀವು ಬರೋದು ಬೇಡ ಅಂತ ಹೇಳಿಬಿಟ್ಟು ಕಾನ್ಸ್ಟೇಬಲ್ಸು ಈ ರೋಹಿಣಿ ಮತ್ತು ಮನೋಜನ್ನ ಒಳಗಡೆ ಬಿಟ್ಕೊಳ್ಳೋದೇ ಇಲ್ಲ, ಅವರೇ ಹೋಗ್ತಾರೆ. ಅಯ್ಯೋ ನಾವು ಬರ್ತೀವಿ ಅಂತಂದ್ರೂ ಬೇಡ ಅಂತ ಹೇಳ್ತಿದ್ದಾರಲ್ಲ ಅಂತ ಹೇಳಿ ಮನೋಜ ಮತ್ತು ರೋಹಿಣಿ ಇಬ್ಬರು ಕೂಡ ಒಬ್ರಿಗೊಬ್ರು ಮುಖ ಮುಖ ನೋಡಿಕೊಂಡು ನಿಂತ್ಕೊಂಡಿರ್ತಾರೆ. ಇನ್ನೊಂದು ಕಡೆ ಕನಕ ಮತ್ತು ಕುಸುಮ ಇಬ್ಬರು ಕೂಡ ಮರೆಯಾಗಿ ನಿಂತ್ಕೊಂಡು ಇವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಳ್ತಾ ಇರ್ತಾರೆ. ಹಾಗೆ ಸಿ ಸಿ ಟಿ ವಿ ಫೂಟೇಜನ್ನ ಕಲೆಕ್ಟ್ ಮಾಡಿಕೊಂಡು ಇನ್ಸ್ಪೆಕ್ಟರ್ ಕೂಡ ಆಚೆ ಕಡೆ ಬರ್ತಾರೆ. ಬಂದಾದ್ಮೇಲೆ ನೋಡ್ರಿ ನೀವಿವಾಗ ಸ್ಟೇಷನಿಗೆ ಬರಬೇಕು, ನಾವು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ, ಸಾಹೇಬ್ರು ಏನು ಹೇಳ್ತಾರೋ ಅದನ್ನು ಕೇಳಬೇಕು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಮನೋಜ ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತ ಹೇಳಿ ಐಡಿಯಾನ ಹೇಳೋದಿಕ್ಕೆ ಅಂತ ಹೋಗ್ತಾನೆ. ಏನೋ ಅದು ಐಡಿಯಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ನೀವಿವಾಗ ಹೇಗೆ ಹುಡುಕ್ತೀರಾ ಸರ್ ಅಂತ ಹೇಳಿ ಕೇಳ್ತಾನೆ. ನಾವು ಈ ಒಂದು ಫುಟೇಜನ್ನ ಎಲ್ಲ ಸ್ಟೇಷನಿಗೂ ಕೂಡ ಕಳತೀವಿ ಕಳಿಸ್ತೀವಿ, ಯಾರಿಗಾದರೂ ಇನ್ಫಾರ್ಮೇಷನ್ ಸಿಕ್ತು ಅಂದರೆ ಪಟ್ಟಂತ ನಮಗೆ ತಿಳಿಸ್ತಾರೆ, ನಾವು ಅವಾಗ ಮುಂದಿನ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಈ ಕಡೆ ಕಾನ್ಸ್ಟೇಬಲ್ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಸರ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಿಟ್ಟೋಣ ಸರ್, ಆಗ ಬೇಗ ಸಿಕ್ಬಿಡ್ತಾನೆ ಅಂತ ಹೇಳಿ ಹೇಳಿದಾಗ, ಅಯ್ಯೋ ದಡ್ಡ ದಡ್ಡ ನನ್ನ ಮಗನೇ, ಅಲ್ಲ ಫೈವ್ ಡಿಗ್ರಿ ತೊಗೊಂಡಿದ್ದೀನಿ ಅಂತ ಹೇಳ್ತೀಯಲ್ಲ, ನೀನು ದುಡ್ಡು ಕೊಟ್ಟು ತಗೊಂಡಿದ್ದೇನೋ, ಅಲ್ಲ ನಿನ್ಗೇನೋ ಹೇಳಬೇಕು ಅಂತ ಹೇಳಿ ಬೈಯೋದಕ್ಕೆ ಶುರು ಮಾಡ್ತಾರೆ. ಅವ್ನು ತಪ್ಪಿಸ್ಕೊಳ್ಳಲ್ವೇನೋ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ನೋಡದೆ ಅವನಿರ್ತಾನೇನೋ ಅಂತ ಹೇಳಿ ಚೆನ್ನಾಗಿ ಕ್ಲಾಸ್ ತಗೊಳ್ತಾ ಇದ್ಮೇಲೆ ಕನಕ ಮೀನನ್ಗೆ ಫೋನ್ ಮಾಡ್ತಾರೆ. ಮೀನನು ಕೂಡ ಡೆಕೋರೇಷನ್ ಮಾಡೋ ಬ್ಯುಸಿಲಿ ಇರ್ತಾಳೆ. ಅಕ್ಕ ಈ ರೀತಿ ಮನೋಜ ಮತ್ತು ಈ ರೋಹಿಣಿ ಇಬ್ಬರು ಕೂಡ ದೇವಸ್ಥಾನಕ್ಕೆ ಬಂದಿದ್ರು ಕಣೆ, ಅವರು ಸಿ ಸಿ ಟಿ ವಿ ಫೂಟೇಜನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಕಣೆ ಅಂತಂದಾಗ, ಹೌದಾ ಸರಿ, ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ನೀನು ಒಂದು ಕಾಪಿ ಕೊಡು ಅಂತ ಹೇಳಿ ಕೇಳಿಬಿಟ್ಟು ತಗೋ ಅಂತ ಹೇಳಿ ಮೀನಾ ಹೇಳ್ತಾಳೆ. ಸರಿ ಅಕ್ಕ ಆಯಿತು ಅಂತ ಹೇಳಿಬಿಟ್ಟು ಈ ಕಡೆ ಕನಕನ ಕೂಡ ಬಂದು ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ. ಸರಿನಮ್ಮ, ಇನ್ನೇನು ಪೊಲೀಸ್ನವರೇ ತೊಗೊಂಡು ಹೋಗಿದ್ದಾರೆ ಅಂತಂದಮೇಲೆ ನಿನಗೆ ಕೊಡಲ್ಲ ಅನ್ನೋಕ್ಕಾಗುತ್ತಾ, ಸರಿ ನಿನಗೂ ಫೋನಲ್ಲಿ ಕಳಿಸ್ತೀನಿ, ಆದರೆ ಯಾರ ಹತ್ರನೂ ಹೇಳ್ಬಾರ್ದು ಅಂತ ಹೇಳಿ ಹೇಳ್ತಾರೆ. ಸರಿ ಸರ್ ಆಯಿತು ಅಂತ ಹೇಳಿಬಿಟ್ಟು ಅವಳು ಕೂಡ ಒಂದು ಫೂಟೇಜನ್ನು ಕಲೆಕ್ಟ್ ಮಾಡ್ಕೊಳ್ತಾಳೆ. ಇನ್ನು ಮನೆಗೆ ಸೂರ್ಯನು ಕೂಡ ಬರ್ತಾರೆ. ಮೀನಾ ಬಂದ್ಬಿಟ್ಟು, ರೀ ಕೈಕಾಲು ತೊಳ್ಕೊಂಬನ್ನಿ ಊಟಕ್ಕೆ ಹಾಕೊಡ್ತೀನಿ ಅಂತ ಹೇಳಿದಾಗ, ನನಗೆ ಊಟ ಬೇಡ ಕಣೆ ಅಂತ ಹೇಳ್ತಾರೆ. ಯಾಕ್ರಿ ಆಚೆ ಕಡೆ ತಿನ್ಕೊಂಡು ಬರಬೇಡಿ ಅಂತ ಹೇಳಿದ್ರು ತಿನ್ಕೊಂಡೇ ಬರ್ತೀರಲ್ಲ ಅಂತ ಹೇಳಿ ಮೀನಾ ಹೇಳ್ತಾ ಇರ್ಬೇಕಾದ್ರೆ, ಅಲ್ಲ ಮೀನಮ್ಮ, ನನ್ನ ಜೊತೆ ಫಾರಿನವರು ಇದ್ರಲ್ವ ಜೊತೆಗೆ, ಅವರು ಮಲೇಷ್ಯಾದಾಗೆ ಮತ್ತೆ ರಿಟರ್ನ್ ಹೋಗ್ತೀನಿ ಅಂತ ಹೊರಟ್ರಮ್ಮ, ನನ್ನ ಜೊತೆಗೆ ಊಟ ಮಾಡಿಬಿಟ್ಟು ಹೋಗಬೇಕು ಅಂತ ತುಂಬಾ ರಿಕ್ವೆಸ್ಟ್ ಮಾಡಿಕೊಂಡ್ರು, ಅದಕ್ಕೆ ಊಟ ಮಾಡಿ ಬರಬೇಕಾಯ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ರೀ ಇನ್ನೊಂದು ವಿಷಯ, ಹಾಗೆ ಈ ರೋಹಿಣಿ ಮತ್ತು ಮನೋಜ ಇಬ್ಬರು ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಫುಟೇಜ್ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಇನ್ನೊಂದು ಎಕ್ಸ್ಟ್ರಾ ಫುಟೇಜ್ ಇರಲಿ ಅಂತ ಕನಕನಿಗೆ ತಗೊಳ್ಳೋದಕ್ಕೆ ಹೇಳಿದ್ದೀನಿ ಅಂತ ಮೀನಾ ಹೇಳ್ತಾ ಇರ್ಬೇಕಾದ್ರೆ ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಮತ್ತು ಈ ಮನೋಜ ಇಬ್ಬರು ಕೂಡ ಬರ್ತಾರೆ. ಏ ಪೆಂಗಿಯ ಮಂಗ್ಯ ಅಂತ ಹೇಳಿ ಮಾತಾಡ್ಸೋದಕ್ಕೆ ಶುರು ಮಾಡ್ತಾನೆ. ನೋಡೋ, ನನ್ನ ಜೊತೆ ಇದ್ರಲ್ಲ ಫಾರಿನವರು, ಅವರು ಮಲೇಷ್ಯಾಗೆ ರಿಟರ್ನ್ ಹೋಗ್ಬಿಟ್ರು ಕಣೋ ಅಂತ ಹೇಳಿ ಹೇಳಿದಾಗ ರೋಹಿಣಿಗೆ ಹಬ್ಬ ಅಂತ ಹೇಳಿ ರಿಲ್ಯಾಕ್ಸ್ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಈ ಮನೋಜ ಇದ್ದವನು, ಏಯ್ ಈ ವಿಷಯನ ನನಗೆ ಯಾಕೋ ಹೇಳ್ತಾ ಇದೀಯಾ, ಇದು ನನಗೇನು ಯೂಸ್ ಏನೋ, ಯಾರೋ ನೀನು ಯಾವ್ಯಾವ್ದನ್ನ ತಂದು ಯಾರ್ಯಾರಿಗೋ ಹೇಳ್ತೀಯಲ್ಲೋ ಅಂತ ಹೇಳಿದಾಗ, ನೋಡೋ ಹೇಗೋ ನಿಮ್ಮ ಮಾವ ಜೈಲಲ್ಲಿದ್ದಾರೆ, ನಿಮ್ಮ ಮಾವನ ಬಿಡಿಸೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅವರಿಗೆ ತುಂಬ ಕಡೆ ತುಂಬಾ ಹೆಸರಿದೆಯಪ್ಪ, ಅವರು ಒಂದು ಸಲ ಒಂದು ಮಾತನ್ನು ಹೇಳಿದ್ರೆ ಆ ಮಾತನ್ನು ಕಟ್ಟುನಿಟ್ಟಾಗಿ ಅವರು ಫಾಲೋ ಮಾಡ್ತಾರೆ. ಇವಾಗಲೂ ಅಷ್ಟೇ ನೋಡು, ಯೋಚನೆ ಮಾಡು, ಅವರಿಂದ ನಿಮ್ಮ ಮಾವನ ಬಿಡ್ಸೋಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿ ಸೂರ್ಯ ಹೇಳ್ತಾ ಇರಬೇಕಾದ್ರೆ ಈ ರೋಹಿಣಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಕೋಪ ಮಾಡಿಕೊಂಡು ಕೂಗಾಡೋದಕ್ಕೆ ಶುರು ಮಾಡ್ತಾಳೆ. ನೋಡಿ, ನೀವು ನನ್ನ ವಿಷಯದಲ್ಲಾಗಲಿ ನಮ್ಮಪ್ಪನ ವಿಷಯದಾಗಲಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನೀವು ನಮ್ಮಪ್ಪನ ಬಿಡಿಸೋದ್ರ ಬಗ್ಗೆ ಯೋಚನೆ ಮಾಡೋದು ಬೇಕಾಗಿಲ್ಲ. ನಾನೇ ಬಂದು ಕೇಳಿದ್ನಾ ನಿಮ್ಮ ಹೆಲ್ಪ್ ನನಗೆ ಬೇಕು ಅಂತ ಹೇಳಿ? ಇಲ್ಲ ಅಲ್ವಾ? ನೀವು ಯಾಕೆ ಈ ರೀತಿ ಮಾತಾಡ್ತಾ ಇರೋದು? ನೀವು ನಿಮ್ಮ ಸಹಾಯ ನನಗೇನು ಬೇಡ, ನೀವೇನು ಸಹಾಯ ಮಾಡದೇ ಇದ್ದರೆ ನನಗೆ ಅಷ್ಟೇ ಸಾಕು ಅಂತ ಹೇಳಿಬಿಟ್ಟು ಕೈ ಮುಗಿತಾಳೆ. ಅಯ್ಯೋ ಬಿಡು, ಯಾಕೆ ಅಷ್ಟೊಂದು ಹೇಳ್ತಾ ಇದೀಯಾ? ಸಹಾಯ ಬೇಡ ಅಂದರೆ ಬೇಡ, ಬೇರೆ ಯಾರಿಗೆ ಮಾಡಿದ್ರು ನಿಮ್ಮಂಥವ್ರಿಗೆ ಮಾಡಲೇಬಾರದು ಅಂತ ಹೇಳಿ ಸೂರ್ಯನು ಕೂಡ ಹೇಳ್ತಾನೆ. ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ ಅಂತ ಹೇಳಿ ಮನೋಜ ಮತ್ತು ರೋಹಿಣಿ ಇಬ್ಬರು ಕೂಡ ಅಲ್ಲಿಂದ ಹೋಗ್ತಾರೆ. ಏನ್ರಿ ಇವರು ಈ ರೀತಿ ಮಾತಾಡ್ತಿದ್ದಾರೆ ಅಂತ ಮೀನಾ ಕೇಳ್ತಾ ಇರ್ಬೇಕಾದ್ರೆ, ಹೌದು ಕಣೆ, ಅಲ್ಲ ಅವಳು ಎಷ್ಟು ಕೊಬ್ಬಿಂದ ಮಾತಾಡಿದ್ಲು, ಛಾಯ ಕೊಟ್ಟಿರೋ ಕನ್ನಡಕ ಎಲ್ಲಿ ಅಂತ ಹೇಳಿ ಇಬ್ಬರು ಕೂಡ ಕನ್ನಡಕನ ಹಾಕೊಂಡು ಈ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಲ್ಲ ರೀ, ಈ ಕನ್ನಡಕ ಹಾಕೊಂಡು ಏನು ಮಾಡೋದಕ್ಕೆ ಹೇಳಿದ್ರಿ ನೀವು ಅಂದಾಗ, ಇನ್ವೆಸ್ಟಿಗೇಷನ್ ಮಾಡೋರು ಇದೇ ರೀತಿ ಕಣೆ, ಸ್ಟ್ರಿಕ್ಟಾಗಿ ಯೋಚನೆ ಮಾಡಬೇಕು ಅಂತಂದರೆ ಕಣ್ಣಲ್ಲಿ ಕನ್ನಡಕ ಇರಬೇಕು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಇಬ್ಬರು ಕೂಡ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ, ಒಬ್ರಿಗೊಬ್ರು ಮುಖ ಮುಖ ನೋಡ್ಕೊಳ್ತಾ ಇರ್ತಾರೆ. ಏನು ಎಲ್ಲು ಎಲ್ಲಿಂದ ಸ್ಟಾರ್ಟ್ ಮಾಡೋದು, ಯಾವ ರೀತಿ ಇನ್ವೆಸ್ಟಿಗೇಷನ್ ಶುರು ಮಾಡೋದು, ಇವಳು ಏನೋ ಮುಚ್ಚಿಡ್ತಿದ್ದಾಳೆ ಅಂತ ಆಯಿತು, ಅದನ್ನು ಕಂಡು ಹಿಡಿಲೇಬೇಕು ಅಂತಂದರೆ ಈ ಕಡೆ ಕಸ್ತೂರಿ ಆಂಟಿ ಕಡೆಯಿಂದ ಅಂತ ಹೇಳಿ ಇಬ್ಬರು ಒಂದೇ ಸಲ ಹೇಳ್ತಾರೆ. ನಾನು ಯೋಚನೆ ಮಾಡೋ ಥರ ನೀನು ಯೋಚನೆ ಮಾಡ್ತೀಯಲೇ ಅಂತ ಹೇಳಿ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ತುಂಬಾ ಖುಷಿಯಾಗಿ ಒಬ್ರಿಗೊಬ್ರು ಮುದ್ದಾಡೋದಕ್ಕೆ ಶುರು ಮಾಡ್ತಾರೆ. ಹೌದು ರೀ, ಆ ಈ ರೋಹಿಣಿನ ಕರ್ಕೊಂಬಂದಿದ್ದು ಈ ಮನೆಗೆ ಸೊಸೆಯಾಗಿ ಮಾಡಿದ್ದು ಎಲ್ಲ ಕಸ್ತೂರಿ ಆಂಟಿ ಅಲ್ವಾ? ಆ ಕಸ್ತೂರಿ ಆಂಟಿನ ಹಿಡ್ಕೊಂಡ್ರೆ ಎಲ್ಲ ಸತ್ಯನೂ ಹೊರಗೆ ಬರ್ತವೆ. ನಾನು ಯೋಚನೆ ಮಾಡೋ ಥರ ನೀವು ಯೋಚನೆ ಮಾಡಿದ್ದೀರಾ ಅಂತಂದರೆ ನಮ್ಮಿಬ್ರು ಮೈಂಡು ಒಂದೇ ಥರ ಓಡ್ತಾ ಇರುತ್ತೆ, ಏನು ಹೇಳ್ತೀರಾ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಈ ರೀತಿ ಮಾತಾಡ್ತಾ ಇರ್ತಾರೆ. ಹಾಗೆ ಇಬ್ಬರು ಕೂಡ ಮುದ್ದಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಕಸ್ತೂರಿ ಇದ್ದೋಳು, ಜ ಮನೇಲಿ ತಿನ್ನೋದಿಕ್ಕೆ ಏನೂ ಇಲ್ಲ, ಆಚೆ ಕಡೆ ಹೋಗ್ತಾರಣ ಅಂದರೆ ಮಳೆ ಬರ್ತಾ ಇದೆ, ಬುಕ್ ಮಾಡೋದಿಕ್ಕೆ ನನಗೆ ಮೊಬೈಲಲ್ಲಿ ಬರ್ತಾನೆ ಇಲ್ವಲ್ಲ, ಇರು ಶಾಂತಿ ಕೇಳೋಣ ಅಂತ ಹೇಳಿ ಶಾಂತಿಗೆ ಫೋನ್ ಮಾಡೋದಿಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲೇ ಮೀನಾ ಮತ್ತು ಈ ಸೂರ್ಯ ಇಬ್ಬರು ಕೂಡ ಅವ್ರ ಮನೆಗೆ ಧಾರವಾಡದ ಪೇಡನ್ನ ತಗೊಂಡು ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಏನಪ್ಪ ಸೂರ್ಯ, ಮೀನಾ ಸಡನ್ನಾಗಿ ಬಂದ್ಬಿಟ್ರಿ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಹೋ ನಾವು ಬಂದಿದ್ದು ನಿಮ್ಗೆ ಇಷ್ಟ ಆಗ್ಲಿಲ್ವಾ, ಸರಿ ಹಾಗಿದ್ರೆ ನಾವಿನ್ನ ಹೊರಡ್ಲಾ, ಬಾರೆ ಹೋಗೋಣ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಅಲ್ಲಿಂದ ಹೋಗೋದಿಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಅಯ್ಯೋ ನಾನು ಸುಮ್ಮನೆ ಹೇಳಿದ್ದು ಹಾಗಲ್ಲ, ಬನ್ನಿ ಕುತ್ಕೊಳ್ಳಿ, ಏನಪ್ಪ ಇದು ಈ ರೀತಿ ಅಂತ ಹಾಗೆ ಕೇಳದ್ನಪ್ಪ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಆಂಟಿ ನೀವು ಏನು ಯೋಚನೆ ಮಾಡ್ತಿದ್ದೀರಾ, ನನಗೆ ರಾತ್ರಿ ಒಂದು ಕನಸು ಬಿದ್ದಿತ್ತು, ಆಂಟಿಗೆ ತಿನ್ನೋದಕ್ಕೆ ಏನಾದರೂ ತಗೊಂಡೋಗಿ ಕೊಡಬೇಕು ಅಂತ ಹೇಳಿ. ನನ್ನ ಫ್ರೆಂಡ್ ಚೇತ ಇದ್ದಾನಲ್ಲ, ಅವನು ಧಾರವಾಡಕ್ಕೆ ಬೇರೆ ಹೋಗಿದ್ದ, ಅಲ್ಲಿಂದ ಪೇಡನ ತೊಗೊಂಬಂದು ನನಗೆ ಕೊಟ್ಟಿದ್ದ, ಅದು ಬೇರೆ ಮನೇಲಿತ್ತು, ಅದಕ್ಕೆ ತಗೊಂಡೋಗಿ ನಿಮಗಿದನ್ನು ಕೊಟ್ಬಿಟ್ಟು ಬರೋಣ ಅಂತ ಹೇಳಿ ಮೀನನ್ನು ಕರ್ಕೊಂಡು ಇಲ್ಲಿಗೆ ಬಂದುಬಿಟ್ಟೆ, ತಗೊಳ್ಳಿ ಆಂಟಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ತಂದಿದ್ದು ತುಂಬಾ ನನಗೆ ಎಲ್ಪ್ ಆಯ್ತಪ್ಪ, ಕೊಡಪ್ಪ ಅಂತ ಹೇಳಿ ಇಸ್ಕೊಂಡು ತಿಂತಾಳೆ. ವಾವ್ ತುಂಬ ಚೆನ್ನಾಗಿದೆ ಕಣಪ್ಪ ಅಂತ ಹೇಳಿ ಹೊಗಳೋದಿಕ್ಕೆ ಶುರು ಮಾಡ್ತಾಳೆ. ಹಾಗೆ ಆಂಟಿ ನಿಮ್ಮಿಂದ ನನಗೆ ಒಂದು ಸಹಾಯ ಆಗಬೇಕಿತ್ತು ಅಂತ ಸೂರ್ಯ ಕೇಳ್ತಾ ಇರ್ಬೇಕಾದ್ರೆ, ಸಹಾಯನ ಏನದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ನನ್ನ ಫ್ರೆಂಡ್ಗೆ ಫಾರಿನ್ ಹುಡುಗಿ ಬೇಕು, ಅದಕ್ಕೆ ನಿಮಗೆ ಫಾರಿನ್ನವರೆಲ್ಲ ಪರಿಚಯ ಇದ್ದಾರೆ ಅಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ ಆಂಟಿ, ಯಾರನ್ನಾದರೂ ಒಂದು ಹುಡುಗಿ ತೋರಿಸ್ತೀರಾ ಅಂತ ಹೇಳಿ ಹೇಳಿದಾಗ, ಏನಪ್ಪ ನೀನು ಬ್ರೋಕರ್ನ ಇಟ್ಕೋಬೇಕು ತಾನೆ, ನನ್ನನ್ನು ಕೇಳಿದ್ರೆ ನನಗೆ ಗೊತ್ತಾಗುತ್ತೆ ಅಂದಾಗ, ಅಯ್ಯೋ ನಮ್ಮ ಅಣ್ಣನಿಗೆ ರೋಹಿಣಿನ ನೀವೇ ಅಲ್ವಾ ಫಾರಿನ್ ಹುಡುಗಿನ ತೊಗೊಂಬಂದು ಮದುವೆ ಮಾಡಿದ್ದು ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಆಗ ಅಯ್ಯೋ ಸೂರ್ಯ ಏನಪ್ಪ ನೀನು, ಅಲ್ಲ ಕಣೋ, ಅವಳು ನಮ್ಮ ಮನೆಗೆ ನಮ್ಮ ಮನೆ ಹತ್ರ ಎಲ್ಲ ಮಸಾಜ್ ಮಾಡೋದಕ್ಕೆ ಬರ್ತಾ ಇದ್ಲು, ಆಗ ನನಗೆ ಪರಿಚಯ ಆಯಿತು, ಕೇಳಿದ್ದಕ್ಕೆ ನಂದು ಮಲೇಷ್ಯಾ ಅಂತ ಹೇಳಿದ್ಲು, ಅದಕ್ಕೆ ನಾನು ಹೆಂಗೋ ಮಲೇಷ್ಯಾ ಹುಡುಗಿ ಮನೋಜನಿಗೆ ಸೆಟ್ ಆಗ್ತಾಳೆ ಅಂತ ಹೇಳಿ ಮದುವೆ ಮಾಡಿದ್ವಪ್ಪ, ನನಗೆ ಏನು ಗೊತ್ತು ಅವಳು ಫಾರಿನ್ನವಳು ಅಂತ ಅವಳೇ ನನಗೆ ಹೇಳಿದ್ದು ಅಂತ ಹೇಳಿ ಈ ಕಡೆ ಕಸ್ತೂರಿ ಹೇಳ್ತಾ ಇರ್ಬೇಕಾದ್ರೆ, ಇನ್ನೊಂದು ಕಡೆ ಈ ಸೂರ್ಯ ಮತ್ತು ಮೀನಾ ಒಬ್ರಿಗೊಬ್ರು ಮುಖ ಮುಖ ನೋಡ್ಕೊಳ್ತಾ ಇರ್ತಾರೆ. ಅವರಿಗೆ ಅನುಮಾನ ಶುರು ಆಗ್ತಾ ಇರುತ್ತೆ, ಇದೆಲ್ಲ ಇವಳುದೇ ಕಿತಾಪತಿ, ಇವಳು ಫಾರಿನ್ನವಳಲ್ಲ ಅಂತ ಹೇಳಿ ಇಲ್ಲಿಂದ ಕನ್ಫರ್ಮ್ ಆಗುತ್ತೆ. ಅದೇ ರೀತಿ ಮೀನಾ ಒಬ್ಳೇನೆ ಈ ರೋಹಿಣಿ ಫ್ರೆಂಡು ಪೂಜನ್ನ ಮೀಟ್ ಮಾಡೋದಕ್ಕೆ ಹೋಗ್ತಾಳೆ. ಇನ್ನು ಎಷ್ಟೆಲ್ಲ ಕಷ್ಟಪಟ್ಟಿದ್ಲವಳು ಹಾಗೆ ಹೀಗೆ ಅನ್ನೋದನ್ನ ಎಲ್ಲ ಸತ್ಯನೂ ಕೂಡ ಬಾಯಿ ಬಿಟ್ಬಿಡ್ತಾಳೆ ಈ ಪೂಜಾ. ಒಂದ್ ಕಡೆ ಕಸ್ತೂರಿ ಹೇಳಿರೋದು, ಇನ್ನೊಂದ್ ಕಡೆ ಪೂಜಾ ಹೇಳಿರೋದು ಎಲ್ಲಾನು ಕಲೆಕ್ಟ್ ಮಾಡ್ಕೊಂಡು ಈ ರೋಹಿಣಿ ಮಲೇಷ್ಯಾದವಳಲ್ಲ ಅನ್ನೋದನ್ನ ಕಂಡು ಹಿಡ್ದೇ ಬಿಡ್ತಾರೆ.